मुजेने पडशिला आता मस्त एव मासा लो ए कन्नड मध्ये बघित की कसा इदो रडती रडशे पडला परत इच्छा तोवरन पाळत आहे याला येन कोंडीला नाहीली पैसा बने ಕೈ ಮತ್ತು ಕಾಲಿನಲ್ಲಿ ಟಚ್ ಮಾಡಿದ್ರೆ ಸಾಕು ಪೈಪ್ಗಳು ಕಿತ್ತು ಬರುತ್ತಿವೆ ಏನ್ರಿ ಇದು ಎಲ್ಲರೂ ಸೇರ್ಕೊಂಡು ಆಟ ಆಡ್ತಾ ಇದ್ದೀರಾ ಎಂದು ಅಧಿಕಾರಿಗಳ ವಿರುದ್ಧ ಶಾಸಕ ದರ್ಶನ್ ಧ್ರುವ ನಾರಾಯಣ್ ಗುಡುಗಿದ ಘಟನೆ ನಂಜನಗೂಡಿನಲ್ಲಿ ನಡೆದಿದೆ ನಂಜನಗೂಡು ನಗರದ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ನಿರ್ಮಿತಿ ಕೇಂದ್ರದಿಂದ ನಿರ್ಮಾಣ ಮಾಡಲಾಗಿದ್ದ ಸುಮಾರು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾಲ್ಕು ಕೊಠಡಿಗಳು ಮತ್ತು ಮೂರು ಶೌಚಾಲಯ ಕಟ್ಟಡವನ್ನು ಉದ್ಘಾಟನೆ ಮಾಡಲು ಬಂದ ಶಾಸಕ ದರ್ಶನ್ ಧ್ರುವನಾರಾಯಣ್ ಶೌಚಾಲಯದ ಕಳಪೆ ಕಾಮಗಾರಿಯನ್ನ ನೋಡಿ ಶಾಕ್ ಆಗಿದ್ದಾರೆ ಟೇಪ್ ಕತ್ತರಿಸಿ ಉದ್ಘಾಟನೆ ಮಾಡಿದ ಬಳಿಕ ಪರಿಶೀಲನೆ ನಡೆಸಿದ ಅವರು ಶೌಚಾಲಯಕ್ಕೆ ಅಳವಡಿಸಿರುವ ವಸ್ತುಗಳು ಕ್ವಾಲಿಟಿ ಇಲ್ಲ ಕಳಪೆ ಗುಣಮಟ್ಟದ ಕಾಮಗಾರಿ ನಡೆಸಲಾಗಿದೆ ಸರಿಯಾಗಿ ಕೆಲಸ ಮಾಡದೆ ಎಲ್ಲರೂ ಆಟ ಆಡ್ತಾ ಇದ್ದೀರಾ ಏನ್ರಿ ಇದು ಕಾಮಗಾರಿ ಇಂತಹ ಕಳಪೆ ಕಾಮಗಾರಿ ಉದ್ಘಾಟನೆ ಮಾಡಲು ಯಾಕೆ ಕರೆದಿದ್ದೀರಾ ಎಂದು ನಿರ್ಮಿತಿ ಕೇಂದ್ರದ ಅಧಿಕಾರಿ ಮತ್ತು ಗುತ್ತಿಗೆದಾರರನ್ನ ಶಾಸಕ ದರ್ಶನ್ ಧ್ರುವ ನಾರಾಯಣ್ ಹೆಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡರು ಈ ಕೂಡಲೇ ಗುಣಮಟ್ಟದ ವಸ್ತುಗಳನ್ನು ಅಳವಡಿಸಿ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡಬೇಕೆಂದು ಖಡಕ್ ಸೂಚನೆ ನೀಡಿದರು ಇದೇ ಸಂದರ್ಭ ನಂಚನಗೂಡು ನಗರದ ನಗರಸಭಾ ವ್ಯಾಪ್ತಿಯಲ್ಲಿ ಸುಮಾರು ಒಂದು ಪಾಯಿಂಟ್ ಅರವತ್ತೆರಡು ಕೋಟಿ ರೂಪಾಯಿ ವೆಚ್ಚದಲ್ಲಿ ವಿವಿಧ ಅಭಿವೃದ್ದಿ ಕಾಮಗಾರಿಗಳಿಗೆ ಶಾಸಕ ದರ್ಶನ್ ಧ್ರುವನಾರಾಯಣ ಗುದ್ದಲಿ ಪೂಜೆ ನೆರವೇರಿಸಿದರು ವಿವಿಧ ಅಭಿವೃದ್ದಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ಹಾಗೂ ಉದ್ಘಾಟನಾ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿ ಶಾಸಕ ದರ್ಶನ್ ಧ್ರುವ ಮಾತನಾಡಿ ಕಾರ್ಯಕ್ರಮದ ಬಗ್ಗೆ ವಿವರಿಸಿದರು मास्टर एव मास्तर भाणा मास्तर पटेल कट पडसर इगा ओय इचल ला काय सांगणार मग बाकी केंस आईनो रडती राईच शेर पडला हं मास्टर शंकर मास्टर छतावरन पाळत करतोय

ಒಂದು ಕೋಟಿ ಅರವತ್ತೆರಡು ಲಕ್ಷಗಳಿಗೆ ನಾವು ಭೂಮಿ ಪೂಜೆ ಹಾಗೆ ಚಾಲನೆಯನ್ನು ನೀಡಿದಂಥದ್ದು ಅದರಿಂದ ಈ ತಂದು ಕೂಡ ನೋಡ್ತಾ ಇದ್ದೀರಾ ಕಳೆದ ಮೂರು ವಾರಗಳಿಂದ ನಮ್ಮ ಕ್ಷೇತ್ರಾದ್ಯಂತ ನಮ್ಮ ಗ್ರಾಮೀಣ ಭಾಗದಲ್ಲೂ ಕೂಡ ಹಲವಾರು ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಸಿ ಸಿ ರಸ್ತೆ ಇರ್ಬೋದು ಡ್ರೈನೇಜ್ ಆಗಿರ್ಬೋದು ಸಮುದಾಯ ಭವನಗಳಾಗಿರ್ಬೋದು ಅಂಗನವಾಡಿ ಇವೆಲ್ಲವನ್ನು ಕೂಡ ನಾವು ಕೈಗೆ ತಗೊಂಡು ಸುಮಾರು ಇಲ್ಲಿ ತನಕ ಸುಮಾರು ಒಂಬತ್ತುವರೆ ಕೋಟಿ ವೆಚ್ಚೋದಕ್ಕೆ ನಾವು ಯಶ್ ಒಂಬತ್ತು ಪಾಯಿಂಟ್ ಮೂವತ್ತ ಏಳು ಒಂಬತ್ತು ಪಾಯಿಂಟ್ ಮೂವತ್ತ ಏಳು ಕೋಟಿಗಳ ವೆಚ್ಚದಲ್ಲಿ ಕಳೆದ ಮೂರು ವಾರಗಳಿಂದ ಆರು ದಿನ ನಾವು ಕಂಟಿನ್ಯೂಸ್ ಭೂಮಿ ಪೂಜೆಗಳನ್ನು ಮುಂದುವರೆದ ಕಾಮಗಾರಿಗಳನ್ನು ಹಾಗೆ ಕಟ್ಟಡಗಳ ಉದ್ಘಾಟನೆಯನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ ಜೊತೆಗೆ ಇವತ್ತಿನ ದಿವಸ ನಾವು ನಲಿಂಗೂರು ಪಟ್ಟಣ ಪ್ರದೇಶದಲ್ಲಿ ಒಂದು ಕೋಟಿ ಅರವತ್ತೆರಡು ಲಕ್ಷ ವೆಚ್ಚದ ಕಾಮಗಾರಿಗಳಿಗೆ ಇವತ್ತು ಒಂದೇ ದಿವಸ ನಾವು ಚಾಲನೆಯನ್ನು ನೀಡಿದ್ದೇವೆ ನಮ್ಮ ನಗರಸಭಾ ಅಧ್ಯಕ್ಷರು ಸ್ವಾಮಿರವರು ಉಪಾಧ್ಯಕ್ಷರಾದಂಥ ರಯಾನ ಭಾನೂರವರು ಎಲ್ಲ ಗೌರವಿತ ನಮ್ಮ ನಗರಸಭಾ ಸದಸ್ಯರುಗಳ ಜೊತೆಗೂಡಿ ನಾವು ಏನು ಪ್ರತಿ ಸೋಮವಾರ ಏಳು ಗಂಟೆಗೆ ಹೆಸರಾದರೆ ಪಾದಯಾತ್ರೆ ಸುಮಾರು ಹತ್ತು ಗಂಟೆ ತನಕ ನಾವು ಪಾದಯಾತ್ರೆ ಮಾಡ್ತಾಯಿದ್ದೋ ಪ್ರತಿ ವಾರ್ಡ್ಗೂ ಕೂಡ ಭೇಟಿ ನೀಡಿ ಏನು ಸಮಸ್ಯೆಗಳೇ ತಿಳುವಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಇದ್ದೋ ಅದರಂತೆ ಅವ್ರಿಗೆ ಹಲವಾರು ಭರವಸೆಗಳನ್ನು ಕೊಟ್ಟಿದ್ದೋ ಅವ್ರಿಗೆ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡ್ತೀವಿ ಅಂತ ಅವ್ರಿಗೆ ತಿಳಿಸ್ಕೊಟ್ಟಿದ್ದು ಅದರಂತೆ ಇವತ್ತಿನ ದಿವಸ ಹಂತ ಹಂತವಾಗಿ ನಾವು ನಮ್ಮ ನಂದೂರು ಪಟ್ಟಣದಲ್ಲಿ ನಗರಸಭಾ ಅಧ್ಯಕ್ಷರು ನಮ್ಮ ಸ್ವಾಮಿ ಆಗಿದ್ದ ಬಳಿಕ ರೇಣ ಉಪಾಧ್ಯಕ್ಷ ಆಗಿದ್ದ ಬಳಿಕ ಒಂದು ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ನಾವು ಚಾಲನೆಯನ್ನು ನೀಡಿಕೊಂಡು ಹಂತ ಹಂತವಾಗಿ ಜನರ ಕಷ್ಟಕ್ಕೆ ಸ್ಪಂದಿಸಂಥ ಕೆಲಸವನ್ನು ಮಾಡ್ತಿದ್ದೇವೆ ನಾನು ತಮ್ಮಲ್ಲಿ ಏನಾದರೂ ಕೂಡ ಮನವಿ ಮಾಡೋದು ಇಷ್ಟೇ ದಯಮಾಡಿ ತಾವೆಲ್ಲರೂ ಕೂಡ ಇನ್ನೂ ಅಭಿವೃದ್ಧಿ ಕೆಲಸ ಕಾರ್ಯಗಳು ಮತ್ತಷ್ಟು ಕೆಲಸಗಳನ್ನ ಮಾಡಲಿಕ್ಕೆ ದಯಮಾಡಿ ತಾವೆಲ್ಲರೂ ನಮಗೆ ಸಹಕಾರ ಹಾಗೆ ಸಮಯವನ್ನು ದಯಮಾಡಿ ತಗೊಂಡು ಕೂಡ ನೀಡಬೇಕು ಅಂದ್ರೆ ತಮ್ಮಲ್ಲಿ ಕೈ ಮುಗಿದು ನಾನು ವಿನಂತಿಯನ್ನ ಮಾಡ್ತೇನೆ ನಮ್ಮ ಎಲ್ಲ ಭಗವಾ